Hi friends, ಎಲ್ಲಿಗೂ ನಮಸ್ಕಾರ. ನಾನು Sushma, welcome back to Pinku's channel. ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವ್ರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಡಿ. ಪೂರ್ತಿ ವಿಡಿಯೋ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ತುಂಬಾ ಸಿಂಪಲ್ಲಾಗಿ ಕರ್ಮೀನು ಸಾರನ್ನು ಸಖತ್ ಟೇಸ್ಟಿಯಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಇದು ನೋಡಿ ಭವಾನಿ ಕರ್ಮೀನು ಅಂತ. ಇದು ಒಂದು ಪಾವಾಗಷ್ಟು ಭವಾನಿ ಕರ್ಮೀನನ್ನು ತೊಗೊಂಡಿದ್ದೀನಿ. ಈ ಭವಾನಿ ಕರ್ಮೀನನ್ನು ನಾವು ಫಸ್ಟು ಡ್ರೈ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಡ್ರೈ ರೋಸ್ಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈ ಕರ್ಮೀನು ಸಾಂಬಾರಂತೂ ಮುದ್ದೆ ಅನ್ನ ಜೊತೆ ಸಖತ್ತಾಗಿರುತ್ತೆ. ಯಾರಿಗೆ ಸ್ವಲ್ಪ ಕೋಲ್ಡ್ ಆಗಿರುತ್ತೋ, ಕೆಮ್ಮು ನೆಗಡಿ ಎಲ್ಲ ಇರುತ್ತೋ ಅವರು ಈ ಕರ್ಮೀನು ಸಾರು ತಿಂದರೆ ಬೇಗನೆ ಕಮ್ಮಿ ಆಗುತ್ತೆ. ನೋಡಿ, ಕರ್ಮೀನು ಸಾರು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ ಅಂತ ಹೇಳ್ಬೋದು. ಮಾಮೂಲಿ ನಾವು ಫಿಶ್ ತಿನ್ನೋದಕ್ಕಿಂತ ಈ ಡ್ರೈ ಇರುತ್ತಲ್ಲ ಒಣಗಿದ್ದ ಮೀನುಗಳು, ಅದನ್ನು ತಿಂದರೆ ತುಂಬಾ ಒಳ್ಳೆಯದು ದೇಹಕ್ಕೆ ಅಂತಲೇ ಹೇಳ್ಬೋದು. ಈಗ ನೋಡಿ, ಡ್ರೈ ರೋ ನಾನೀಗ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ ಕರ್ಮೀನನ್ನು. ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಅದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಮಸಾಲೆಗೆ ಒಂದೇ ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಕಾಯಿ, ಒಂದು ಈರುಳ್ಳಿ, ಒಂದು ಎರಡು ಟೊಮೊಟೊ ಮತ್ತು ಸಾಂಬಾರು ಪೌಡರ್ನ ಹಾಕ್ತಾಯಿದ್ದೀನಿ. ಇಲ್ಲಿ ಬೇಳೆ ಸಾಂಬಾರು ಪೌಡರು ಒಂದೂವರೆ ಟೇಬಲ್ ಸ್ಪೂನ್ ಆಗೋಷ್ಟು ಬೇಳೆ ಸಾಂಬಾರು ಪೌಡರು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ನೀರನ್ನು ಸೇರಿಸಿ ಇಷ್ಟನ್ನು ಕೂಡ ನಾವು ಫುಲ್ ಗ್ರೈಂಡಾಗಿ ಇದನ್ನು ನಾವು ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಜಸ್ಟ್ ನಾವು ಪೇಸ್ಟ್ ಮಾಡಿಕೊಂಡ್ರೆ ಸಾಕು. ಈಗ ನಾನು ಒಂದು ಕಪ್ ಆಗೋಷ್ಟು ಅವರೆಕಾಳನ್ನು ತೊಗೊಂಡಿದ್ದೀನಿ. ನಿಮ್ಗೆ ಯಾವ ಕ್ವಾಂಟಿಟಿಲಿ ಸಾಂಬಾರು ಮಾಡ್ತೀರೋ ಆ ಕ್ವಾಂಟಿಟಿಲಿ ನೋಡಿಕೊಂಡು ನೀವು ತೊಗೊಳ್ಬೋದಾಗುತ್ತೆ. ಈ ಅವರೆಕಾಳನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದು ಸೌಂಡ್ ಬರುತ್ತಲ್ಲ, ಚಿಟ್ಪಟ್ ಚಿಟ್ಪಟ್ ಅಂತ ಸೌಂಡ್ ಬರುತ್ತೆ. ಆ ಮಧ್ಯ ಭಾಗದಲ್ಲಿ ಸ್ವಲ್ಪ ಬ್ರೇಕ್ ಆಗುತ್ತೆ, ಅಲ್ಲಿವರೆಗೂ ನಾವು ಚೆನ್ನಾಗಿ ನೋಡಿ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ಇದನ್ನು. ಯಾವುದೇ ಕಾಳಾದರೂ ಕೂಡ ಅಷ್ಟೇ, ನಾವು ತೊಳೆದುಬಿಟ್ಟೆ ಅದನ್ನು ಹಾಕಬೇಕು. ಇದನ್ನು ಸ್ವಲ್ಪ ಹೊತ್ತು ನೆನೆಯಾಕೋಣ, ನೀರಲ್ಲಿ ನೆನೆಯಾಕ್ಬಿಟ್ಟು ತೊಳ್ಕೊಳ್ಳೋಣ. ಏಕೆ ಅಂತಂದರೆ ಅವರೆಕಾಳು ನೆಂದರೆ ಬೇಗ ಬೇಯುತ್ತೆ. ಅದಕ್ಕೋಸ್ಕರ ನಾನು ಅವರೆಕಾಳನ್ನ ಹುರಿದ್ಬಿಟ್ಟು ನೆನೆ ಹಾಕ್ತಿದ್ದೀನಿ. ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ, ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ನಮಗೆ ಎಷ್ಟು ಹುಳಿ ಬೇಕೋ ಸಾಂಬಾರಿಗೆ, ನಾವು ಯಾವ ಸಾಂ ಸಾಂಬಾರನ್ನ ಯಾವ ಕ್ವಾಂಟಿಟಿಲಿ ಮಾಡ್ತೀವಿ ಆ ಕ್ವಾಂಟಿಟಿಲಿ ನಾವು ಹುಳಿನ ಬಿಡಬೇಕಾಗುತ್ತೆ. ಈಗ ನೋಡಿ, ನಾನು ಒಂದು ಸ್ವಲ್ಪ ನಿಂಬೆಹಣ್ಣು ಗಾತ್ರ ಹುಣ್ಸೆಹಣ್ಣನ್ನು ತೊಗೊಂಡು ನೆನೆ ಹಾಕಿದ್ದೆ. ಅದು ಹುಣ್ಸೆಹಣ್ಣಿನ ರಸ ಎಲ್ಲ ಬಿಟ್ಟಿದ್ದೀನಿ. ಈಗ ರಸನ ಚೆನ್ನಾಗಿ ಹಿಂಡಾದ್ಮೇಲೆ ಇದನ್ನು ಚೆನ್ನಾಗಿ ಕುದಿಬೇಕು. ಹುಣ್ಸೆಹಣ್ಣು ಹುಳಿ ಚೆನ್ನಾಗಿ ಹುಣ್ಸೆಹಣ್ಣು ಹುಳಿ ಎಲ್ಲ ಕುದ್ಬಿಟ್ಟು ಅದರ ಘಮ ಎಲ್ಲ ಬಂದಾದಮೇಲೆ ನಾವು ರುಬ್ಬಿಕೊಂಡಿರುವಂಥ ಪೇಸ್ಟು, ಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಖಾರದ ಪುಡಿ, ಈರುಳ್ಳಿ, ಟೊಮೊಟೊ ಇಷ್ಟು ಕೂಡ ಹಾಕಿ ರುಬ್ಕೊಂಡಿದ್ವಲ್ಲ, ಅದೆಲ್ಲ ಪೇಸ್ಟನ್ನು ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ಅದೊಂದು ಸ್ವಲ್ಪ ಹೊತ್ತು ಕುದಿಸ್ಬೇಕಾಗತ್ತೆ. ನಾವು ನಾನಿಲ್ಲಿ ಎರಡು ಹೊತ್ತಿಗಾಗೋಷ್ಟು ಸಾಂಬಾರನ್ನು ಮಾಡ್ತಾಯಿದ್ದೀನಿ, ಇಬ್ಬರು ಮೂರು ಜನಕ್ಕೆ. ನಿಮಗೆ ಯಾವ ಕ್ವಾಂಟಿಟಿಲಿ ಬೇಕೋ, ಎಷ್ಟು ಸಾಂಬಾರು ಬೇಕೋ ಅಷ್ಟನ್ನು ನೀವು ನೋಡಿಕೊಂಡು ಮಾಡ್ಕೋಬೇಕು ಆಗುತ್ತೆ. ನೋಡಿ, ಇಲ್ಲಿಗೆ ನಾನು ನೀರನ್ನು ಸೇರಿಸ್ತಾ ಇದ್ದೀನಿ ಸ್ವಲ್ಪ. ಇದು ಕನ್ಸಿಸ್ಟೆನ್ಸಿ ಸ್ವಲ್ಪ ತಿಕ್ಕಾಗಿದ್ದರೆ ಚೆನ್ನಾಗಿರುತ್ತೆ.
ಫುಲ್ಲು ತೆಳು ಆಗೋದ್ರೆ ಸಾಂಬಾರು ಅಷ್ಟು ಟೇಸ್ಟ್ ಬರಲ್ಲ. ನೋಡಿ, ಇಷ್ಟು ಗಟ್ಟಿ ಇರಬೇಕು ಸಾಂಬಾರು. ಕುದಿ ಕುದಿದ್ರೆ ನಮಗೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ, ಆವಾಗ ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲ ಒಂದು ಮಳ್ಳು ಬಂದ ಮೇಲೆ ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ. ಉಪ್ಪು ಹಾಕಿ ಇದು ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಕುದ್ದಾದ್ಮೇಲೆ ಇದಕ್ಕೆ ನಾವು ನೆನೆಸಿಕೊಂಡಿರುವಂತಹ ಅವರೆಕಾಳನ್ನು ವಾಶ್ ಮಾಡಿ ನಾವು ಈಗ ಅದನ್ನು ಸೇರಿಸ್ಬೇಕಾಗತ್ತೆ. ಇದಕ್ಕೆ ನಾವು ಯಾವುದೇ ಕರ್ಮೀನು ಸಾಂಬಾರು ಮಾಡಬೇಕಾದ್ರೂ ಕೂಡ ಅವರೆಕಾಳು ಜೊತೆ ನಾವು ಕರ್ಮೀನು ಸಾಂಬಾರು ಮಾಡೋದ್ರಿಂದ ತುಂಬಾ ಸಖತ್ ಟೇಸ್ಟಿ ಇರುತ್ತೆ ಮಾತ್ರ ಅದ್ರ ಜೊತೆ ಹೊಂದ್ಕೊಳ್ಳುತ್ತೆ. ಅವರೆಕಾಳು ಜೊತೆ, ಒಣ ಅವರೆಕಾಳು ಜೊತೆ ಕರ್ಮೀನು ಸಾಂಬಾರು ಮಾಡಿದ್ರೆ ಅದು ತುಂಬಾ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಈಗ ನೋಡಿ, ಚೆನ್ನಾಗಿ ಕುದ್ದಿದೆ, ಕಾಳು ಚೆನ್ನಾಗಿ ಬೆಂದಿದೆ ಅಂತ ನಿಮ್ಗೆ ಅನ್ಸಿದ್ರೆ, ಕಾಳು ಚೆನ್ನಾಗಿ ಬೆಂದಿದ್ರೆ ಇದಕ್ಕೆ ಒಂದೇ ಒಂದು ಬದನೆಕಾಯಿ ಹಾಕೋಣ, ಜಾಸ್ತಿ ಬೇಡ. ಒಂದೇ ಒಂದು ಬದನೆಕಾಯಿನ ನಾನು ಉದ್ದುದಕ್ಕೆ ನೋಡಿ ಈ ಥರ ಸ್ಲೈಸಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಈಗ ಲಾಸ್ಟಲ್ಲಿ ಎಲ್ಲ ಈ ಕರ್ಮೀನ ನಾವು ಹುರಿದಿರ್ತೀವಲ್ಲ, ಇದನ್ನು ಜಸ್ಟ್ ಒಂದೇ ಒಂದು ಸಲ ಹಿಂಗೆ ಅಳ್ಳಾಡಿಸಿ ಒಂದೇ ಒಂದು ಸಲ ತೊಳೆದ್ಬಿಟ್ಟು ನಾವು ಅದನ್ನು ಹಾಕಬೇಕಾಗುತ್ತೆ. ಜಾಸ್ತಿ ನೀರಲ್ಲಿ ನೀರಲ್ಲಿ ಬಿಡಬಾರ್ದು, ಏಕೆ ಬೇಗ ಕಲಸೋಗ್ಬಿಡುತ್ತೆ. ಅದಕ್ಕೋಸ್ಕರ ಅದು ಜಸ್ಟ್ ಒಂದೇ ಒಂದು ಮಳ್ಳಿದ್ರೆ ಸಾಕು, ಬದನೆಕಾಯಿ ಬೇಗ ಬೆಂದ್ಬಿಡುತ್ತೆ, ಅವರೆ ಕರ್ಮೀನು ಕೂಡ ಅಷ್ಟೇ ಬೇಗವಾಗಿ ಬೆಂದೋಗುತ್ತೆ. ಒಂದರಿಂದ ಎರಡು ಮಳ್ಳಿದ್ರೆ ಸಾಕು, ನಮಗೆ ಕರ್ಮೀನು ಸಾಂಬಾರು ತುಂಬಾ ಸಿಂಪಲಾಗಿ ಕ್ವಿಕ್ಕಾಗಿ ರೆಡಿ ಆಗಿಬಿಡುತ್ತೆ. ಎಷ್ಟು ಸುಲಭ ನೋಡಿ ಈ ಕರ್ಮೀನು ಸಾಂಬಾರು ಮಾಡೋದು. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ತುಂಬಾ ಸಖತ್ತಾಗಿತ್ತು. ಕಾ ಮುದ್ದೆಗಂತೂ ಮುದ್ದೆ ಜೊತೆ, ಬಿಸಿ ಬಿಸಿ ಮುದ್ದೆ ಜೊತೆ ತಿಂತಾಯಿದ್ರಂತೂ ಈ ಕರ್ಮೀನು ಅವರೇ ಕಾಳು ಸಾಂಬಾರು ಸಖತ್ತಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Bye, take care.
Thank you for watching.